ಫಸ್ಟಿಗೆ ನಾವು ಪಿಕ್ಸಾರ್ಟ್ನ ಓಪನ್ ಮಾಡಿಕೊಂಡು ಓಪನ್ ಮಾಡ್ಕೊಂಡಾದ್ಮೇಲೆ ಒಂದು ಬ್ಯಾಕ್ಗ್ರೌಂಡ್ ಫೋಟೋನ ಸೆಲೆಕ್ಟ್ ಮಾಡೋಣ. ಸೆಲೆಕ್ಟ್ ಮಾಡಿದ ಮೇಲೆ ನಮಗೆ ಯಾವ ಬ್ಯಾಕ್ಗ್ರೌಂಡ್ ಫೋಟೋ ಬೇಕೋ ಆ ಫೋಟೋನ ಸೆಲೆಕ್ಟ್ ಮಾಡಿ ನಾವು ಮಾಡಿದ ಮೇಲೆ ಆ್ಯಡ್ ಫೋಟೋಸ್ಗೆ ಹೋಗಿ ನಮಗೆ ಬೇಕಾಗಿರೋ ಒಂದು ಫೋಟೋನ ಸೆಲೆಕ್ಟ್ ಮಾಡೋಣ. ಕರೆಕ್ಟಾಗಿರೋ ಪೊಸಿಷನ್ಗೆ ಸೆಲೆಕ್ಟ್ ಮಾಡಿಕೊಳ್ಳಿ. ಆಮೇಲೆ ಕೆಳಗಡೆ ಕೊಟ್ಟಿರೋ ಆಪ್ಷನ್ ಬ್ಲೈಂಡ್ ಅಂತ ಇರೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಸ್ಕ್ರೀನ್ ಅಂತ ಇರೋ ಆಪ್ಷನ್ಗೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಅದು ಬ್ಲ್ಯಾಕ್ ಕಲರ್ ಇರೋ ಸ್ಪೇಸಿಗೆ ಕರೆಕ್ಟಾಗಿ ಬರುತ್ತೆ. ಆ ಪೊಸಿಷನಲ್ಲಿ ನಿಮಗೆ ಹೇಗೆ ಇರುವ ಆ್ಯಡ್ ಫೋಟೋಸ್ನ ಸೆಲೆಕ್ಟ್ ಮಾಡಿ ಮತ್ತು ಬೇರೆ ಫೋಟೋ ಕ್ಲಿಕ್ ಬ್ಯಾಕ್ಗ್ರೌಂಡ್ ರಿಮೂವ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಫೈವ್ ಸೆಕೆಂಡಲ್ಲಿ ಬ್ಯಾಕ್ಗ್ರೌಂಡ್ ರಿಮೂವ್ ಆಗುತ್ತೆ. ಆದ ಮೇಲೆ ಅದನ್ನು ನಿಮ್ಮ ನಮಗೆ ಯಾವ ಪ್ಲೇಸಿಗೆ ಬೇಕು ಆ ಪ್ಲೇಸಿಗೆ ಫಿಕ್ಸ್ ಮಾಡಬೇಕಾಗುತ್ತೆ. ಆಮೇಲೆ ಕೆಳಗೆ ಕೊಟ್ಟಿರೋ ಸ್ಟಿಕ್ಕರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಸನ್ಲೈಟ್ ಅಂತ ಸರ್ಚ್ ಬೇಕು, ಆ ಫೋಟೋನ ಫಿಕ್ಸ್ ಮಾಡಿಕೊಳ್ಳಿ. ಫಿಕ್ಸ್ ಮಾಡಿದ ಮೇಲೆ ಇನ್ನು ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ನಿಮಗೆ ಯಾವ ಬಟರ್ಫ್ಲೈ ಸ್ಟಿಕ್ಕರ್ ಬೇಕು ಆ ಸ್ಟಿಕ್ಕರ್ನ ಕೆಳಗಡೆ ನಿಮಗೆ ಯಾವ ಪ್ಲೇಸಿಗೆ ಬೇಕೋ ಆ ಪ್ಲೇಸಿಗೆ ಸೆಟ್ ಮಾಡಿ. ಸೆಟ್ ಮಾಡಿದ ಮೇಲೆ ಕೆಳಗೆ ಇರೋ ಟೆಕ್ಸ್ಟ್ನ ಕ್ಲಿಕ್ ಮಾಡಿ. ಕೆಳಗಡೆ ಟೆಕ್ಸ್ಟ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಹೆಸರು ಬೇಕೋ ಆ ಹೆಸರನ್ನು ಟೈಪ್ ಮಾಡಿ. ನಾನು ಅಪರ್ಣ ಅಂತ ಹೆಸರು ಟೈಪ್ ಮಾಡಿದ್ದೀನಿ. ಅದಕ್ಕೆ ನಮಗೆ ಬೇಕಾಗಿರೋ ಫಾಂಟ್ನ ಸೆಲೆಕ್ಟ್ ಮಾಡಿ. ಕೆಳಗಡೆ ಇರೋ ಫಾಂಟ್ಗೆ ಒತ್ತಿ ನಿಮಗೆ ಯಾವ ಫಾಂಟ್ ಇಷ್ಟ ಆಗುತ್ತೆ ಆ ಫಾಂಟ್ನ ಹಾಕಿ. ನಿಮಗೆ ಯಾವ ಯಾವುದಾದ್ರೂ ಕಲರ್ ಬೇಕಿದ್ರೆ ನಿಮಗೆ ಚಾಯ್ಸ್ ಮಾಡಿ ಹಾಕ್ಬೋದು. ಆಮೇಲೆ ಕೆಳಗೆ ಸ್ಟಿಕ್ಕರ್ಗೆ ಹೋಗಿ ಕ್ಲೀನ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ನಾನು ಕ್ರೋಮ್ನ ಸೆಲೆಕ್ಟ್ ಮಾಡಿದ್ದೀನಿ. ಮೇಲೆ ಹಾಕಿರೋ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಅಡ್ಜಸ್ಟ್ಮೆಂಟಿಗೆ ಹೋಗಿ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ಗೆ ಹೋಗಿ ಮೀಡಿಯಮ್ ಮಾಡಿ. ಮೇಲೆ ಕೆಳಗೆ ಸ್ಟಿಕ್ಕರ್ಗೆ ಹೋಗಿ ಫ್ಲವರ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿ ನಿಮಗೆ ಯಾವ ಯಾವುದು ಬೇಕೋ ಅದನ್ನು ಫಿಕ್ಸ್ ಮಾಡಿ. ಮೇಲೆ ಫಾಂಟ್ ಮೇಲೆ ಹಾಕಿ. ಆಮೇಲೆ ಫಾಂಟ್ ಮೇಲೆ ಹಾಕಿದ ಮೇಲೆ ಅದು ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಫುಲ್ ಪೋಸ್ಟರ್ ರೆಡಿ ಆಗಿರುತ್ತೆ. ಮೇಲೆ ಸೇವ್ ಬಟನ್ ಅಂತ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ. ನಿಮ್ಮ ಗ್ಯಾಲರಿಗೆ ಬಂದು ಸೇವ್ ಆಗುತ್ತೆ. ಹಾಗೆ ನನ್ನ ನಮ್ಮ L M S creative edit ಅಕೌಂಟ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡಿಕೊಳ್ಳಿ. Thank you so much.